ಅಂಬೇಡ್ಕರ್ ಮಾರ್ಗದಲ್ಲೇ ಅಡಗಿದೆ ಜಯವೇ ಜಯವು ನಮ್ಮ ಜಯವು.
ಭಾರತದ ಭಾರತದ ಪ್ರಜೆಗಳಾದ ಪ್ರಜೆಗಳಾದ ನಾವು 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 ನಾವು.
ಸಂವಿಧಾನ ಅಂದ್ರೆ ಬರೀ ಮೀಸಲಾತಿ, ಸಂವಿಧಾನ ಅಂದ್ರೆ ಬರೀ ಕೆಲವು ವರ್ಗಗಳಿಗೆ ಮಾತ್ರ ಅಂಬೇಡ್ಕರ್ ಬರ್ತಿದ್ದಾರೆ ಅಂತ. ಆದ್ರೆ ನೆನ್ಪಿಟ್ಕೊಳ್ಳಿ, ಸಂವಿಧಾನ ಅನ್ನೋದು ಪ್ರತಿಯೊಂದು ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಹುಟ್ಟಿದ ಮಗುವಿಂದ ಹಿಡಿದು ಸಾಯುವ ತನಕ ಆ ಮಗುಗೆ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ.
ಈ ಮಾತು ಅಕ್ಷರಶಃ ಸತ್ಯ. ಸಮಾನತೆಯ ತಳಹದಿಯ ಮೇಲೆ ಭಾರತದ ಭವಿಷ್ಯವನ್ನು ರೂಪಿಸಬೇಕು ಎಂದು ಹೋರಾಟವನ್ನು ಮಾಡಿದ್ದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮಗೆ ಅವಕಾಶ ಸಿಕ್ಕಾಗ ಅಸಮಾನತೆಯನ್ನು ಸಾರಲು ಹೇಗೆ ಸಾಧ್ಯ? ಸಂವಿಧಾನವೆಂದರೆ ಕೇವಲ ಒಂದು ವರ್ಗಕ್ಕೆ ಮೀಸಲು ಎನ್ನುವಂತಹ ತಪ್ಪು ಕಲ್ಪನೆ ಇರುವಂತಹ ಈ ಸಂದರ್ಭದಲ್ಲಿ ಸಂವಿಧಾನದಲ್ಲಿ ಅಡಕವಾಗಿರುವಂತಹ ಎಲ್ಲ ಅಂಶಗಳನ್ನು ಜಾಗೃತಿಯ ಮೂಲಕ ಜನಮನಕ್ಕೆ ತಲುಪಿಸುವಂತಹ ಕಾರ್ಯಕ್ಕೆ ಮುಂದಾಗಿರುವಂತಹ ಕರ್ನಾಟಕ ಸರ್ಕಾರ ಸಾಕಷ್ಟು ಶ್ರಮವಹಿಸಿ ಸಂವಿಧಾನ ಜಾಗೃತಿ ರಥವನ್ನು ಪ್ರತಿ ಗ್ರಾಮಗಳಿಗೆ, ನಗರಗಳಿಗೆ ತಲುಪಿಸುವಂತಹ ಕೆಲಸ ಮಾಡ್ತಾ ಇದೆ. ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯ ಕೊಡತಿ ಗ್ರಾಮಪಂಚಾಯ್ತಿ ಮತ್ತು ಹಾಲನಾಯಕನಹಳ್ಳಿ ಗ್ರಾಮಪಂಚಾಯ್ತಿ ವ್ಯಾಪ್ತಿಯಲ್ಲಿ ಸಂಚರಿಸಿದಂತಹ ಸಂವಿಧಾನ ಜಾಗೃತಿ ರಥವನ್ನು ಸ್ಥಳೀಯ ಮುಖಂಡರು ಸಾಕಷ್ಟು ಸಂಭ್ರಮದಿಂದ ಬರಮಾಡಿಕೊಂಡ್ರು. ಕೊಡತಿ ಗ್ರಾಮಪಂಚಾಯ್ತಿ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಮತ್ತು ಕೆ ಎಲ್ ಬಾಬುರೆಡ್ಡಿ ಮುಂತಾದ ಸಾಕಷ್ಟು ಮುಖಂಡರು ಸೇರಿ ಈ ಕಾರ್ಯಕ್ರಮವನ್ನು ಹಬ್ಬದ ರೀತಿ ಸಂಭ್ರಮಿಸಿದ್ದು ವಿಶೇಷ. ಜಾತಿ, ಮತ, ಲಿಂಗಗಳ ಭೇದವಿಲ್ಲದೆ ಪ್ರತಿಯೊಬ್ಬರೂ ನೀಲಿ ಶಾಲನ್ನು ಧರಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿದ್ದು ಈ ಕಾರ್ಯಕ್ರಮದ ಮತ್ತೊಂದು ಮೆರುಗು.
ನೀಲಿ ಅಂದ್ರೆ ನೀತಿಯ.
ವಿಶ್ವದ ಮಹಾಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಸಂವಿಧಾನದಲ್ಲಿ ಅವಕಾಶಗಳನ್ನು ಕೊಟ್ಟಿಲ್ಲ, ಪ್ರತಿ ಭಾರತೀಯರಿಗೂ ಸಕಲ ರೀತಿಯ ಹಕ್ಕುಗಳನ್ನು, ಸಮಾನತೆಯನ್ನು, ಗೌರವವನ್ನು ಒದಗಿಸಿಕೊಟ್ಟಿದ್ದಾರೆ ಎನ್ನುವುದನ್ನು ಸಾರುವಂತಹ ಈ ರಥಯಾತ್ರೆ ಹೇಗಿತ್ತು, ಅಲ್ಲಿನ ಜನರ ಸಂಭ್ರಮ ಹೇಗೆ ಮುಗಿಲು ಮುಟ್ಟಿತ್ತು ಎನ್ನುವುದನ್ನು ನೋಡಿ ಬರೋಣವೇ.
ಸುಮಾರು ಒಂಬತ್ತುವರೆಯಿಂದ ಹನ್ನೆರಡುವರೆವರೆಗೂ ಬಹಳ ವಿಜೃಂಭಣೆಯಾಗಿ ಏನು ಸಂವಿಧಾನ ಸಂವಿಧಾನ ನಾವೆಲ್ಲರೂ ಸಂವಿಧಾನದಲ್ಲಿ ಅಡಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕರು, ನಮ್ಮ ಸದಸ್ಯರು, ಮುಖಂಡರುಗಳು, ಎಲ್ಲ ಸಾರ್ವಜನಿಕರು ಪ್ರೂವ್ ಮಾಡಿದ್ದಾರೆ. ಹೇಗಪ್ಪ ಅಂದ್ರೆ ಇದರಲ್ಲಿ ಜಾತಿ ಭೇದ, ಕೀಳು ಬೀಳು ಏನೂ ತೋರದೆ ಎಲ್ಲರೂ ಸಕಲ ಸಿದ್ಧತೆಗಳನ್ನು ಅವರವರೇ ಮಾಡ್ಕೊಂಬಂದು ನಾವೆಲ್ಲರೂ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ ಅಂತ ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯಿಂದ ಪ್ರೂವ್ ಮಾಡಿದ್ದೀವಿ, ಸಾಬೀತುಪಡಿಸಿದ್ದೀವಿ. ಅದಕ್ಕೆ ಈ ಸಂವಿಧಾನದ ಜಾಥವನ್ನ ಇನ್ನೂ ವಿಜೃಂಭಣೆಯಿಂದ ನಾನಾ ಕಡೆಗಳಲ್ಲಿ ನಡೀತಾ ಇದೆ. ನಮ್ಮ ಪಂಚಾಯತಿಲೂ ವಿಜೃಂಭಣೆಯಿಂದ ನಡೀತೆ ನಡೆಸಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರು, ಅಣ್ಣ ತಮ್ಮಂದರು, ಸಾರ್ವಜನಿಕ ಎಲ್ಲರೂ ನಾನು ಭೀಮನ ನಮನಗಳನ್ನ ತಿಳಿಸ್ತಾ ಇದ್ದೀನಿ.
ನವಭಾರತಕ್ಕೆ ಬರೆದುಕೊಟ್ಟೆ ಜಗದ ಶ್ರೇಷ್ಠ ಸಂವಿಧಾನ, ದಲಿತರಿಗಷ್ಟೇ ಮೀಸಲು ಮಾಡಿದರೋ ನಿನ್ನನ್ನ. ಸ್ತ್ರೀಯರಿಗೆ ಸಮಾನತೆ ಸಿಗಬೇಕು ಎಂದೇ, ಸ್ತ್ರೀಯರಿಗೆ ಸಮಾನತೆ ಸಿಗಬೇಕು ಎಂದೇ, ಅದಕ್ಕಾಗಿ ಅಧಿಕಾರ ಬಿಟ್ಟು ನೀ ಹೊರಬಂದೆ, ಅದಕ್ಕಾಗಿ ಅಧಿಕಾರ ಬಿಟ್ಟು ನೀ ಹೊರಬಂದೆ. ಜೈ ಭೀಮ್.
ಏನು ಈ ಜಾಥಾನ ಹಬ್ಬ ತರಾನೇ ನಾವು ಆಚರಿಸಿದೀವಿ. ಏನು ಒಬ್ಬ ವ್ಯಕ್ತಿ, ಯಾವ ವ್ಯಕ್ತಿಗೆ ಪುಸ್ತಕ ಬರೆಯೋದಕ್ಕೆ ಅವಕಾಶ ಇರ್ಲಿಲ್ವೋ ಅದೇ ವ್ಯಕ್ತಿ ಪುಸ್ತಕವನ್ನ ಬರೆದ್ರು. ಆ ಪುಸ್ತಕ ಏನಂದ್ರೆ ನಮ್ಮ ಭಾರತ ಹೇಗೆ ನಡಿಬೇಕು ಅಂತ, ಅದೇ ನಮ್ಮ ಈ ಸಂವಿಧಾನ. ಅದು ಇವತ್ ಈ ವರ್ಷಕ್ಕೆ ಎಪ್ಪತ್ತೈದು ವರ್ಷಗಳು ತುಂಬಿದೆ. ಅದ ಅದರ ಹಬ್ಬವನ್ನ ನಾವು ಇವತ್ತಿನ ದಿನ ಆಚರಿಸ್ತಾ ಇದೀವಿ. ಸಾಹೇಬ್ ಅವರು ನಮ್ಗೆ ಎಲ್ಲಾ ಜಾತಿಯವ್ರಿಗೆ ಏನು ಮೇಲು ಕೀಳು ಅನ್ನೋದಿರನೆ ಎಲ್ಲರಿಗೂ ಸಮಾನತೆ ಹಕ್ಕಾಗಿರ್ಬೋದು, ಶಿಕ್ಷಣದ ಹಕ್ಕು, ಮೂಲಭೂತ ಹಕ್ಕುಗಳು ಎಲ್ಲರಿಗೂ ಸಿಗ್ಬೇಕು ಅಂತ ಈ ಸಂವಿಧಾನವನ್ನ ಮಾಡಿದ್ದಾರೆ. ಸೊ ಈ ನಮ್ಮದ ಎಲ್ಲರ ಕರ್ತವ್ಯ ಏನಂದ್ರೆ, ಎಲ್ಲಾ ಈ ಅವ್ರೇನು ಬರ್ದಿದ್ದಾರೆ ಸಂವಿಧಾನವನ್ನ, ಅದನ್ನ ನಾವೆಲ್ಲರೂ ಗೌರವಿಸುತ್ತಾ ಪಾಲಿಸುತ್ತಾ ಹೋದ್ರೇನೆ ನಾವು.
ಕನಸುಗಾರ ಅಂಬೇಡ್ಕರ್ ನಿನ್ನ ದಾರಿಯಲ್ಲಿ ನಾವು, ನಿನ್ನ ದಾರಿಯಲ್ಲಿ ನಾವು, ನಿನ್ನ ದಾರಿಯಲ್ಲಿ ನಾವು.